ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇವತ್ತು ನೋಡಿ ಫ್ರೆಂಡ್ಸು, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಮೈಲಾರ ಕ್ಷೇತ್ರದ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನವನ್ನು ನಿಮಗೆಲ್ಲ ತೋರಿಸ್ತೀನಿ. ಇಲ್ಲಿನ ಒಂದು ಪವಾಡ ಏನು, ಇಲ್ಲಿನ ವಿಶೇಷತೆ ಏನು ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಆ ಒಂದು ದೇವಸ್ಥಾನವನ್ನು ನೋಡ್ಕೊಂಬರೋಣ. ಇದೇ ನೋಡಿ ಫ್ರೆಂಡ್ಸ್ ಮೈಲಾರಲಿಂಗೇಶ್ವರ ಒಂದು ದೇವಸ್ಥಾನ. ಇದು ಹೊರಗಿನ ದ್ವಾರ ಬಾಗಲು. ಇದು ಒಳಗಡೆ ಮೈಲಾರಲಿಂಗೇಶ್ವರ ಒಂದು ದೇವರು ನೆಲೆಸಿದಂಥ ಒಂದು ಗರ್ಭಗುಡಿ. ಇಲ್ಲಿ ನೋಡಿ ಪೂಜೆಯನ್ನ ಮಾಡ್ತಾ ಇದ್ದಾರೆ ಭಟ್ರು. ಹಾಗೇನೆ ಇಲ್ಲಿ ವರ್ಷಕ್ಕೊಂದು ಸಾರಿ ಜಾತ್ರೆ ಆಗುತ್ತೆ ಭರತ ಹುಣ್ಣಿಮೆ ಎಂದು. ಈ ಒಂದು ಜಾತ್ರೆಯ ದಿನದಂದು ನಾಲ್ಕು ದಿನದ ಒಂದು ಜಾತ್ರೆ ನಡೆಯುತ್ತೆ. ದೂರ ಆಂಧ್ರ ಪ್ರದೇಶ, ಗೋವಾ, ಮಹಾರಾಷ್ಟ್ರ ಎಲ್ಲ ಕರ್ನಾಟಕದಿಂದ ಭಕ್ತರು ಬರ್ತಾರೆ. ದೂರದಿಂದ ಬಂದಿರ್ತಕ್ಕವರು ಎಂಟು ದಿನದ ಗಂಟಲೆ ಜಾತ್ರೆಯನ್ನ ಮಾಡ್ತಾರೆ. ಮೊದಲು ಮೈಲಾರಲಿಂಗೇಶ್ವರ ಧರೆಗೆ ಬಂದಿದ್ದು ಮೊದಲು ಉದ್ಭವ ಲಿಂಗದ ಮುಖಾಂತರ ಪ್ರತ್ಯಕ್ಷನಾಗ್ತಾನೆ. ಉದ್ಭವ ಲಿಂಗ ಆದ್ಮೇಕ ಈ ಒಂದು ಮೂರ್ತಿಯನ್ನ ಮಾಡಿದ್ದಾರೆ. ಇವಾಗ ಪ್ರತಿನಿತ್ಯನೂ ಕೂಡ ಕಪಿಲ ಮುನಿಗಳ ಒಂದು ವಂಶಸ್ಥರು ಈ ಪೂಜೆಯನ್ನ ಮಾಡ್ತಾರೆ. ಬೆಳಗಿನ ಜಾವ ಈ ಒಂದು ಪೂಜೆಯನ್ನ ಮಾಡ್ತಾರೆ. ದಿನನಿತ್ಯ ಅಭಿಷೇಕ ಇರುತ್ತೆ, ಅನ್ನ ಪ್ರಸಾದ ವ್ಯವಸ್ಥೆ ಕೂಡ ಇರ್ತೈತಿ. ನಾವು ಕೂಡ ಪ್ರತಿ ತಿಂಗಳು ಈ ಒಂದು ಹುಣ್ಣಿಮೆಗೆ ಹೋಗ್ತೀವಿ. ಪ್ರತಿ ಹುಣ್ಣಿಮೆದಿಂದ ಸಾಕಷ್ಟು ಜನ ಭಕ್ತ ಸಾಗರ ಹರಿದು ಬರುತ್ತೆ. ರವಿವಾರ, ಗುರುವಾರ ಹುಣ್ಣಿಮೆದಿಂದು ಸಾಕಷ್ಟು ಜನ ಬರ್ತಾರೆ. ಹಾಗೆ ವರ್ಷಕ್ಕೊಂದು ಅಂದರೆ ಭರತ ಹುಣ್ಣಿಮೆಯ ದಿನದಂದು ಎಂಟು ದಿನಗಟ್ಟಲೆ ಜಾತ್ರೆ ಆಗುತ್ತಲ್ಲ, ಒಂದು ಏಳು ಕೋಟಿ ಜನ ಭಕ್ತ ಸಾಗರ ಬಂದಿರುತ್ತೆ. ಗೊರವರೇ ನೋಡು ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ. ಕೋರಿ ಅಂಗಿನ ಧರಿಸ್ಬಿಟ್ಟು ಕಾಲಿಗೆ ಕಾಲಿಗೆಜ್ಜೆಯನ್ನು ಕಟ್ಟಿಕೊಂಡು ಡಮರುಗವನ್ನು ಬಾರಿಸುತ್ತಾ ಗೊರವಯ್ಯರು ಒಂದು ಸೇವೆಯನ್ನ ಮಾಡ್ತಾರೆ. ಇದು ಕಾಣಿಕ ಕೇಳಲಿಕ್ಕೆ ಬಂದಂತ ಭಕ್ತ ಸಾಗರ. ವರ್ಷಕ್ಕೊಂದ್ಸರಿ ಶಿವನು ಧರೆಗಿಳಿದು ಬರುತ್ತಾನೆ. ಈ ಗೊರವಯ್ಯನ ಮುಖಾಂತರ ಭವಿಷ್ಯವಾಣಿಯನ್ನ ನುಡಿತಾನೆ. ಒಂದು ದೇಶದ ಒಂದು ಸ್ಥಿತಿಗತಿಯನ್ನ ಈ ಒಂದು ವಾಣಿಯ ಮುಖಾಂತರ ತೋರಿಸಿಕೊಡ್ತಾನೆ ಮೈಲಾರಲಿಂಗೇಶ್ವರ. ನೋಡಿ ಭಕ್ ಭಕ್ತರು ಒಂದು ಭಂಡಾರದಿಂದ ಮುಳುಗಿರುತ್ತಾರೆ. ಇವನ ಒಂದು ಬೊಟ್ಟು ಬಂಗ ಭಂಡಾರವನ್ನು ಹಣೆಗೆ ಧರಿಸಿಕೊಂಡರೆ ನಮ್ಮ ಎಲ್ಲ ರೋಗ ರುಜಿನಗಳು ಕಳೀತವೆ. ನೋಡಿ ಎಷ್ಟೊಂದು ಜನ ಭಕ್ತ ಸಾಗರ ಹರಿದು ಬರ್ತಾ ಇದೆ. ನಾವು ಕೂಡ ವರ್ಷಕ್ಕೊಂದು ಸಾರಿ ಈ ಜಾತ್ರೆಗೆ ಜಾತ್ರೆಯನ್ನ ಮಾಡ್ತೇವೆ. ಮನೆ ದೇವರಾದಂಥ ಮೈಲಾರಲಿಂಗೇಶ್ವರ ಒಂದು ಜಾತ್ರೆಯನ್ನ ಮಾಡ್ತೇವೆ. ಹಾಗೇನೆ ಗೊರವಯ್ಯರು ಕೂಡ ಕುದುರೆ ಕುಣಿತವನ್ನ ಕುಣಿತಾ ಇದ್ದಾರೆ.
ರಕ್ತ ಮೀರಿ ಕರಳ ತೆಗೆದು ಡಮರುಗಕ್ಕೆ.
ಕಾರ್ಣಿಕ ಆದ ಮರುದಿವಸ ಸರಪಳಿ ಪವಾಡ, ಹಲವಾರು ಪವಾಡಗಳು ನಡೀತವೆ. ಇವಾಗ ನೋಡಿ ಎಷ್ಟು ಒಂದು ಅದ್ಭುತ ಪವಾಡಗಳು ನಡೀತಾವಂತ ಹೇಳಿ. ಎಲ್ಲ ಗೊರವಯ್ಯರು ಕೂಡಿಕೊಂಡು ಈ ಒಂದು ತ್ರಿಶೂಲದ ಶಸ್ತ್ರ ಪವಾಡ ಮಾಡ್ತಾ ಇದ್ದಾರೆ. ಅದ್ಭುತವಾದಂಥ ಪವಾಡ ಇದು. ಕಾಲಿಗೆ ಶಸ್ತ್ರವನ್ನ ಹಾಕೊಳ್ತಾ ಇದ್ದಾರೆ. ನಾವು ಕೂಡ ಈ ದೇವಸ್ಥಾನದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಮೈಲಾರಲಿಂಗೇಶ್ವರ ದೇವಸ್ಥಾನದ ಒಂದು ಮಹಿಮೆಯನ್ನು ಯಾವ ರೀತಿ ಇತ್ತು ಅಂತ ಹೇಳಿ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳುತ್ತಾ ಈ ವಿಡಿಯೋನ ವೀಕ್ಷಿಸಿದಂಥ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಆ ಮೈಲಾರಲಿಂಗೇಶ್ವರ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ.